ಇದರ ಸಂರಕ್ಷಣೆ, ಪ್ರಕೃತಿಯನ್ನ ಕಾಪಾಡ್ತಕ್ಕಂಥದ್ದು ಎಷ್ಟು ಮುಖ್ಯ ಇದೆ, ಇವತ್ತು ಪರಿಸರವನ್ನು ಉಳಿಸ್ತಕ್ಕಂಥದ್ದು ಎಷ್ಟು ಮುಖ್ಯ ಇದೆ ಅಂತಕ್ಕಂಥ ಒಂದು ವಿಚಾರದಲ್ಲಿ ಮಕ್ಕಳ ಜೊತೆ ಚರ್ಚೆ ಮಾಡಬೇಕು ಅಂತ ಹೇಳ್ತಕ್ಕಂಥ ಒಂದು ಜವಾಬ್ದಾರಿಯನ್ನ ಅವರು ನನಗೆ ಕೊಟ್ಟಿದ್ದಾರೆ. ಹೆಚ್ಚಿನ ಸಮಯವನ್ನು ತಗೊಳ್ಳದೆ, ಇವತ್ತಿನ ಕಾಲದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ನಾವು ವೇದಿಕೆಯಲ್ಲಿ ಹೆಚ್ಚು ಮಾತಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ನನ್ನ ಭಾವನೆ. ಯಾಕೆಂತ ಹೇಳಿದ್ರೆ, ಎಲ್ಲ ವಿಚಾರಗಳು ಬಹುಶಃ ಕೆಲವೊಂದು ನಮಗೆ ನಾವು ತಿಳಿದಿರ್ತಕ್ಕಂಥ ಹೆಚ್ಚಾಗಿ ತಮಗೆ ಗೊತ್ತಿದೆ ಅಂತ ಹೇಳ್ತಕ್ಕಂಥದ್ದು, ಮಾಹಿತಿಯ ಏನು ಕೊರತೆ ಇಲ್ಲ. ಈಗ ತಂತ್ರಜ್ಞಾನದ ಸದ್ಬಳಕೆ ಮಾಡಿದರೆ, ನಮ್ಮ ಕಾಲದಲ್ಲಿ ನಾವು ಗ್ರಂಥಾಲಯಕ್ಕೆ ಹೋಗಬೇಕಿತ್ತು, ಗ್ರಂಥಾಲಯದಲ್ಲಿ ಸಂಬಂಧಪಟ್ಟಂಥ ಪುಸ್ತಕಗಳನ್ನ ಹುಡುಕ್ಬೇಕಾಗಿತ್ತು. ಆಗ ಅದೇ ಒಂದು ಸವಾಲು ಕೂಡ ಇತ್ತು. ನಾವೆಲ್ಲ ಚಿಕ್ಕ ಗ್ರಾಮಗಳಲ್ಲಿ, ಹಳ್ಳಿಗಳಲ್ಲಿ ಓದಿ ಬಂದಿರೋದ್ರಿಂದ ಅಲ್ಲಿ ನಮಗೆ ಒಲವು ಇದ್ರೂ ಒಂದು ವಿಷಯದ ಬಗ್ಗೆ ಸರಿಯಾದಂಥ ಮಾಹಿತಿ, ಪುಸ್ತಕಗಳನ್ನ ಸಂಗ್ರಹ ಮಾಡೋದೇ ಒಂದು ಸವಾಲಾಗಿತ್ತು. ಆದರೆ ಈಗ ತಂತ್ರಜ್ಞಾನ ಮುಂದುವರೆದಿರೋದ್ರಿಂದ ನಮಗೆ ಆ ಮಾಹಿತಿಗಳ ಕೊರತೆ ಇಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಮತ್ತು ನಿಮಗೆಲ್ಲ ಮಕ್ಕಳಿಗೆ ಖಂಡಿತವಾಗಲೂ ನಾವೇನು ಹೆಚ್ಚಾಗಿ ಹೇಳುವಂಥ ಅವಶ್ಯಕತೆ ಇಲ್ಲ, ತಮಗೆ ಅದರ ಅರಿವಳಿಕೆ ಕೂಡ ಇದೆ. ಆದರೆ ಕೆಲವೊಂದು ಅನುಭವಗಳನ್ನು ಅಥವಾ ಕೆಲವೊಂದು ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಕ್ಕಂಥ ಒಂದು ಜವಾಬ್ದಾರಿ ನಮಗೆ ಕೊಟ್ಟಂಥ ಸಂದರ್ಭದಲ್ಲಿ ನಾವು ಅದಕ್ಕೆ ನ್ಯಾಯ ಕೂಡ ಕೊಡಬೇಕಾಗ್ತದೆ. ಈಗ ನೋಡಿ, ಈ ಕೊಡಗು ಜಿಲ್ಲೆಯಲ್ಲಿ ನಾವು ಪ್ರಕೃತಿ ಸೌಂದರ್ಯ ಅಥವಾ ಕಾಡುಗಳು ಅಥವಾ ಅಲ್ಲಿ ನಮಗೆ ಒಳ್ಳೆ ಒಂದು ವಾತಾವರಣಕ್ಕೇನು ಕೊರತೆ ಇಲ್ಲ. ಆದರೆ ಅದನ್ನು ಸಂರಕ್ಷಣೆ ಮಾಡ್ತಕ್ಕಂತಹ, ಕಾಪಾಡ್ತಕ್ಕಂತಹ ಅವಶ್ಯಕತೆ ಇದೆ. ಅದ್ರ ಬಗ್ಗೆ ಮಾತನಾಡಬೇಕು ಅಂತಕ್ಕಂಥ ವಿಚಾರ ನನಗೆ ತಿಳಿಸಿದರು.
ಈ ಜ್ಞಾನ ಅಂತ ಇದೆಯಲ್ಲ, ಇಲ್ಲಿ ನಾವು ವೇದಿಕೆಯಲ್ಲಿ ಮಾತಾಡೋದು ಮುಖ್ಯ ಅಲ್ಲ. ವೇದಿಕೆಯಿಂದ ನಾಲ್ಕು ಮೆಟ್ಲು ಇಳಿದ ಮೇಲೆ ನಾವು ಕೂಡ ಅದೇ ರೀತಿ ಇರಬೇಕು, ನಮ್ಮ ವರ್ತನೆಗಳು. ಒಂದು ಶಿಬಿರಕ್ಕೆ ಈಗ ತಾವೆಲ್ಲ ಬಂದಿದ್ದೀರಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಅತ್ಯಂತ ಉತ್ತಮವಾದಂಥ ವಿಚಾರ. ನಿಮ್ಮ ನಾಯಕತ್ವದ ಗುಣಗಳನ್ನು ಬೆಳೆಸಿಕೊಳ್ತಕ್ಕಂಥದ್ದು, ಸಾಮಾಜಿಕ ಜವಾಬ್ದಾರಿಗಳನ್ನ ಕಲ್ತ್ಕೊಳ್ತಕ್ಕಂಥದ್ದು, ಮುಂದೆ ಉತ್ತಮ ನಾಗರಿಕರಾಗಿ ನೀವು ಬರೀ ನಿಮ್ಮ ವೃತ್ತಿಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಸೀಮಿತವಾಗಿ ಮಾತ್ರ ಸಮಯ ಕೊಡ್ತಕ್ಕಂಥದ್ದಲ್ಲ, ನೀವು ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಮಾಡೋದಕ್ಕೂ ಕೂಡ ನಾನು ಆ ಸಮಯ ಕೊಡಬೇಕು ಅಂತ ಹೇಳ್ತಕ್ಕಂಥದ್ದು ಈ ಶಿಬಿರದಲ್ಲಿ ನೀವು ಕಲಿತಕ್ಕಂಥದ್ದು. ಖಂಡಿತವಾಗಲೂ ನೀವು ಅದನ್ನು ಅಳವಡಿಸ್ಕೊಂಡು ಮುಂದೆ ಈ ದೇಶಕ್ಕೆ, ವಿಶ್ವಕ್ಕೆ ನೀವು ಒಳ್ಳೆಯ ಮಾದರಿಯಾಗಿ ನೀವು ನಿಮ್ಮದೇ ಆದಂಥ ಕೊಡುಗೆ ಕೊಡ್ತೀರಾ ಅಂತ ಹೇಳ್ತಕ್ಕಂಥ ನಂಬಿಕೆ ನನಗಿದೆ. ಯಾಕಂದರೆ ಹಲವಾರು ಶಿಬಿರಗಳನ್ನು ಎಷ್ಟೋ ವರ್ಷಗಳಿಂದ ನಾನು ಬರ್ತಾ ಇದ್ದೇನೆ. ಈ ಥರ ಶಿಬಿರಗಳಿಗೆ ನಾನು ನೋಡಿದ್ದೇನೆ. ಆ ಮಕ್ಕಳೆಲ್ಲ, ಶಿಬಿರಕ್ಕೆ ಬಂದಂಥ ಮಕ್ಕಳು, ಅವರ ವ್ಯಕ್ತಿತ್ವನೇ ಬದಲಾಗಿದೆ, ಅವರ ದೃಷ್ಟಿಕೋನನೇ ಬದಲಾಗಿದೆ, ಅವರ ಜವಾಬ್ದಾರಿಗಳು, ಅವರು ಹೆಚ್ಚಾಗಿ ಜವಾಬ್ದಾರಿಗಳನ್ನ ತಗೊಂಡು ಈ ಸಮಾಜಕ್ಕೆ ಅವ್ರ ಕೊಡುಗೆಯನ್ನು ಕೊಡುವಂಥದ್ದು ಕೂಡ ನೋಡಿದ್ದೇನೆ. ಅದರಿಂದ ಇಲ್ಲಿ ಜ್ಞಾನಕ್ಕಿಂತ ಸಂಪತ್ತಿಲ್ಲ, ಅಜ್ಞಾನಕ್ಕಿಂತ ಬಡತನ ಇಲ್ಲ ಅಂತ ಹೇಳ್ತಕ್ಕಂಥದ್ದು ನೀವು ಯಾವತ್ತೂ ಕೂಡ ನೀವು ಮನಸ್ಸಲ್ಲಿ ಇಟ್ಕೊಳ್ಬೇಕು. ಜ್ಞಾನಕ್ಕಿಂತ ಸಂಪತ್ತು, ಅದಕ್ಕಿಂತ ದೊಡ್ಡ ಸಂಪತ್ತು ಯಾವುದೂ ಇಲ್ಲ. ಅಜ್ಞಾನ ಇದೆಯಲ್ಲ, ಅದಕ್ಕಿಂತ ಬಡತನ ಬೇರೆ ಯಾವುದೂ ಇಲ್ಲ. ಆರೋಗ್ಯ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಆರೋಗ್ಯ ನಮಗೆ ಬೇಕು ಅಂತ ಹೇಳಿದರೆ ನಮ್ಮ ಪ್ರಕೃತಿ, ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಪರಿಸರ ಸ್ವಚ್ಛವಾಗಿರ್ತಕ್ಕಂಥದ್ದು, ಆ ಪರಿಸರವನ್ನು ಕಾಪಾಡ್ಕೊಳ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗಿದೆ. ಸುಮಾರು 30-40 ವರ್ಷಗಳ ಹಿಂದೆ ಪೊನ್ನಪ್ಪಣ್ಣವರು ಹೋಗ್ತಾರೆ, ಕೊಡಗು ಜಿಲ್ಲೆಯಲ್ಲಿ ತಾಪಮಾನ ಸುಮಾರು 15, 20, 22 ಇರ್ತಾ ಇತ್ತು ತಾಪಮಾನ. ಈಗ 35, 36, 37ಕ್ಕೆ ತಾಪಮಾನ ಹೋಗಿ ತಲುಪಿದೆ 25-30 ವರ್ಷದಲ್ಲಿ. ಅದನ್ನು ಇವತ್ತು ಜವಾಬ್ದಾರಿಯಿಂದ ಕಾಪಾಡ್ತಕ್ಕಂಥ ಕೆಲಸ ನಮ್ಮದಿದೆ. ವನ್ಯಜೀವಿ ಸಂರಕ್ಷಣೆ ಅಂತ ಹೇಳ್ತಕ್ಕಂಥ ಒಂದು ವಿಚಾರ ಬಂದಾಗ, ಕೊಡಗು ಜಿಲ್ಲೆಯಲ್ಲಿ ನಮಗೆ ವನ್ಯ ಪ್ರಕೃತಿ ಸಂಪತ್ತು ಮತ್ತು ವನ್ಯಜೀವಿಯ ಸಂಪತ್ತೇನಿದೆ, ಬಹುಶಃ ಎಲ್ಲಿಯೂ ಇಲ್ಲದೆ ಇರತಕ್ಕಂಥ ಒಂದು ಶ್ರೀಮಂತ ಜಿಲ್ಲೆ ಇದು. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 6395 ಆನೆಗಳಿದೆ ಕರ್ನಾಟಕ ರಾಜ್ಯದಲ್ಲಿ. ಓಕೆ, ಅದರಲ್ಲಿ ಇಡೀ ಭಾರತ ದೇಶದಲ್ಲಿ ಅತಿ ಹೆಚ್ಚು ಆನೆಗಳಿರ್ತಕ್ಕಂಥ ರಾಜ್ಯ ಕರ್ನಾಟಕ ರಾಜ್ಯ. ಅದರಲ್ಲಿ ಸುಮಾರು 2000 ಆನೆಗಳು ಬರೀ ನಮ್ಮಲ್ಲಿದೆ. ಬರೀ ನಮ್ಮಲ್ಲಿ 2000 ಆನೆಗಳು ನಮ್ಮಲ್ಲಿದೆ.
563 ಹುಲಿಗಳು ಕರ್ನಾಟಕ ರಾಜ್ಯದಲ್ಲಿದೆ. ಮಧ್ಯಪ್ರದೇಶ ಬಿಟ್ಟರೆ ಭಾರತ ದೇಶದಲ್ಲಿ ಅತ್ಯಂತ ಹೆಚ್ಚು ಹುಲಿಗಳು ಇರ್ತಕ್ಕಂಥ ರಾಜ್ಯ ಕರ್ನಾಟಕ ರಾಜ್ಯ. ಇದನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಒಂದು ವಿಚಾರದಲ್ಲಿ ಕರ್ನಾಟಕ ರಾಜ್ಯದ ಅರಣ್ಯ ಇಲಾಖೆ ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದೆ. ಭಾರತ ದೇಶದಲ್ಲಿಯೇ ಸಂರಕ್ಷಣೆಯ ವಿಚಾರದಲ್ಲಿ ಕರ್ನಾಟಕ ರಾಜ್ಯದ ಅರಣ್ಯ ಇಲಾಖೆ ಉತ್ತಮವಾದಂಥ ಕೆಲಸ ಮಾಡಿಕೊಂಡೇ ಬಂದಿದೆ. 10, 30, 40 ವರ್ಷದಿಂದ ಅವ್ರು ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಇಲ್ಲಿ ಇವತ್ತು ಸಮಸ್ಯೆ ಏನಾಗಿದೆ, ವನ್ಯಜೀವಿ ಮತ್ತು ಮಾನವನ ಸಂಘರ್ಷದ ವಿಚಾರದಲ್ಲಿ ನಮಗೆ ಸಮಸ್ಯೆ ಆಗಿದೆ. ಆನೆಗಳು 10-30 ವರ್ಷದಿಂದ ಏನು ಹಿಂದೆ ಏನು ಕಾಡಿನಿಂದ ಜನವಸತಿ ಪ್ರದೇಶಕ್ಕೆ ಬಂದಿದೆ, ಆ ಆನೆಗಳು, ಒಂದು ಆನೆ ಸುಮಾರು 58ರಿಂದ 60 ವರ್ಷ ಬದುಕ್ತದೆ. ಒಂದು ಆನೆ ಒಂದು 30 ವರ್ಷ ಹಿಂದೆ ಬಂದಿರತಕ್ಕಂಥ ಆನೆ ಏನಾಗಿದೆ, ಇಲ್ಲೇ ತೋಟದ ಮಧ್ಯೆನೇ ಮರಿ ಹಾಕಿರೋದ್ರಿಂದ ಆ ಮರಿಗೆ ಇವತ್ತು 30 ವರ್ಷ ಆಗಿದೆ, ಅದು ಕಾಡೇ ನೋಡಲಿಲ್ಲ. ಅದರಿಂದ ಇವತ್ತು ಆ ಆನೆಗಳಿಗೆ ಏನಾಗಿದೆ, ಇದೇ ನನ್ನ ವಾಸಸ್ಥಾನ ಅಂತ ಸಹಜವಾಗಿ ಅನಿಸ್ತಾ ಇದೆ, ಯಾಕಂದ್ರೆ ಅದು ಕಾಡು ನೋಡಲೇ ಇಲ್ಲ. ಇವತ್ತು ಆ ಆನೆಗಳು ನೀವು ಎಷ್ಟೇ ಪ್ರಯತ್ನ ಮಾಡಿ ಕಾಡಿಗೆ ಅಟ್ಟಿದ್ರು ಕೂಡ, ಈಗ ನಮ್ಮನ್ನು ನಮ್ಮ ಮನೆಯಿಂದ ಹೊರಗಡೆ ಅಟ್ಟಿದ್ರೆ ನಾವು ಮನೆಗೆ ಬರ್ತೇವಲ್ವ, ಅದೇ ರೀತಿ ಅದು ವಾಪಸ್ ಬರ್ತಾ ಇದೆ. ಅದರಿಂದ ಇಲ್ಲಿ ನಮಗೆ ಸಮಸ್ಯೆ ಆಗ್ತಾ ಇರೋದು ಕಾಡಾನೆಗಳಿಂದಲ್ಲ, ನಮಗೆ ಸಮಸ್ಯೆ ಆಗ್ತಾ ಇರೋದು ತೋಟದ ಆನೆಗಳಿಂದ ನಮಗೆ ಸಮಸ್ಯೆ ಆಗ್ತಾ ಇದೆ. ಅದು ರೆಸಿಡೆಂಟ್ ಎಲಿಫೆಂಟ್ಸ್ ಅಂತ ನಾವು ಕರೆಯುವಂಥದ್ದು. ರೆಸಿಡೆಂಟ್ ಎಲಿಫೆಂಟ್ಸ್ ಅಂದರೆ ಅದು ಇಲ್ಲೇ ಹುಟ್ಟಿರುವಂಥದ್ದು, ಇಲ್ಲೇ ಬೆಳೆದಿರುವಂಥದ್ದು, ಒಂದು ತೋಟದಿಂದ ಇನ್ನೊಂದು ತೋಟಕ್ಕೆ ತಿರುಗಾಡ್ತಾ ಇರುವಂಥದ್ದು, ಅಥವಾ ಅದನ್ನು ಇಲ್ಲಿಂದ ಅಟ್ಟಿದ್ರೆ ಒಂದು ಗ್ರಾಮದಿಂದ ಇನ್ನೊಂದು ಗ್ರಾಮಕ್ಕೆ ಹೋಗ್ತಾ ಇರೋದು. ವೈಜ್ಞಾನಿಕವಾಗಿ ಅದನ್ನು ತಗೊಂಡೋಗಿ ನಾಗರಹೊಳೆಯಲ್ಲಿ ಇನ್ನೊಂದು ಕಾಡಲ್ಲಿ ಪುನರ್ವಸತಿ ಮಾಡಿದರೆ ಅದು ವಾಪಸ್ಸು ನಮ್ಮ ಹತ್ರ ಬರ್ತಾ ಇರ್ತಕ್ಕಂಥ ಒಂದು ವಿಚಾರ ನಮಗೆ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು. ಹುಲಿಗಳೇನಾಗಿದೆ, 563 ಹುಲಿ ಅಂತ ಏನು ಹೇಳಿದ್ದೀನಿ ತಮಗೆ, ಅದರಲ್ಲಿ 135 ಹುಲಿಗಳು ಇಲ್ಲೇ ಇದೆ ನಾಗರಹೊಳೆಯಲ್ಲಿ. ಸೊ ಅಲ್ಲಿ ಅವ್ರಿಗೆ ಏನಾಗಿದೆ, ಒಂದು ಬಲಿಷ್ಠವಾದಂಥ ಹುಲಿ ಒಂದು ಅದಕ್ಕಿಂತ ಶಕ್ತಿ ಕಡಿಮೆ ಇರತಕ್ಕಂಥ ಹುಲಿಯನ್ನು ಒಂದು ಪ್ರದೇಶದಲ್ಲಿ ಇರೋಕ್ಕೆ ಬಿಡ್ತಾ ಇಲ್ಲ. ಟೆರಿಟೋರಿಯಲ್ ವಾರ್ ಅಂತ ಹೇಳ್ತಾರೆ ಅದಕ್ಕೆ. So because of this territorial war, ಆ ಬಲಿಷ್ಠವಾದಂಥ ಹುಲಿಯನ್ನು ಇಂದ ತಪ್ಪಿಸ್ಕೊಂಡು ಅದು ಹೊರಗಡೆ, ಅಲ್ಲಿ ಆಹಾರ ಇಲ್ಲ ಅಂತ ಅದು ಬರ್ತಾ ಇಲ್ಲ. ಸಾಕಷ್ಟು ಜಿಂಕೆಗಳು ಅದು ಇದೆ, ಆಹಾರ ಇದೆ ಅದಕ್ಕೆ. ಆದರೆ ಟೆರಿಟೋರಿಯಲ್ ವಾರಿಂದಾಗಿ ಅದು ಜನವಸತಿ ಪ್ರದೇಶಕ್ಕೆ ಬರ್ತಾ ಇದೆ. ಅದನ್ನು ವೈಜ್ಞಾನಿಕವಾಗಿ ಪುನರ್ವಸತಿ ಮಾಡ್ತಕ್ಕಂಥ ಕೆಲಸ ಕೂಡ ಆಗಬೇಕಾಗಿದೆ. ಕಾಡು ಕೋಣಗಳಿಂದ ನಮಗೆ ಸಮಸ್ಯೆ ಆಗ್ತಾ ಇದೆ. ಇಂಡಿಯನ್ ಗೌರ್ ಅಂತ ನಾವೇನು ಹೇಳ್ತೀವಿ, ಕಾಡು ಕೋಣಗಳಿಂದ, ಕಾಡು ಹಂದಿಗಳಿಂದ ಸಮಸ್ಯೆ ಆಗ್ತಾ ಇದೆ.
ಈ ಮಂಗಗಳಿಂದ ಕೆಲವೊಂದು ಭಾಗದಲ್ಲಿ ಮಂಗಗಳಿಂದ ಕೂಡ ಸಮಸ್ಯೆ ಆಗ್ತಾ ಇದೆ. ಕೆಲವೊಂದು ಭಾಗದಲ್ಲಿ ಕರಡಿಗಳಿಂದ ಕೂಡ ನಮಗೆ ಸಮಸ್ಯೆ ಆಗ್ತಾ ಇದೆ. ಇದನ್ನೆಲ್ಲ ವೈಜ್ಞಾನಿಕವಾಗಿ ಪುನರ್ವಸತಿ ಮಾಡ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಮತ್ತು ಆ ಕೆಲಸ ಕೂಡ ಈಗ ಸರ್ಕಾರ ಅತ್ಯಂತ ವೈಜ್ಞಾನಿಕವಾಗಿ ಈ ಭಾಗದ ಶಾಸಕರ ನೇತೃತ್ವದಲ್ಲಿ ವೈಜ್ಞಾನಿಕವಾಗಿ ಹಂತ ಹಂತವಾಗಿ ಮಾಡ್ತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆ. ಕರ್ನಾಟಕ ವನ್ಯಜೀವಿ ಮಂಡಳಿಯಲ್ಲೂ ಕೂಡ ನಾನು ಕೆಲಸವನ್ನು ಮಾಡ್ತಾ ಇದ್ದೇನೆ. ಇದನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಮಾಡ್ತಾ ಇದ್ದಾರೆ. ಸುಮಾರು 30 ಜನ, ಅಂದಾಜು 30 ಜನ ಒಂದು ವರ್ಷಕ್ಕೆ ಬರೀ ಕಾಡಾನೆ ತುಳಿತದಿಂದ ಸಾವಿಗೀಡಾಗ್ತಾ ಇದ್ದಾರೆ. ನೂರಾರು ಜನ ಶಾಶ್ವತ ಅಂಗವೈಫಲ್ಯತೆಗೆ ಒಳಗಾಗ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ಮತ್ತು ರೈತರು ನಾಟಿ ಮಾಡ್ತಾರೆ, ಉತ್ತರಿ ಮಾಡೋಕ್ಕಾಗ್ತಾ ಇಲ್ಲ. ಕಾಫಿ ಬೆಳೆ ಮಾತ್ರ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು 7-8 ಜಿಲ್ಲೆಗಳಲ್ಲಿ ಬೆಳೆ ನಾಶ ಆಗ್ತಾ ಇದೆ. ಹಣಕಾಸು ಸಂಸ್ಥೆಗಳಿಗೆ ಹಣ ಕಟ್ಟಕ್ಕಾಗದೆ ರೈತರು ಕೂಡ ಬೀದಿಗೆ ಬರ್ತಾ ಇದ್ದಾರೆ. ಹತ್ತು ಹಲವಾರು ಸಮಸ್ಯೆಗಳು ಇದಕ್ಕೆ ಅಂಟ್ಕೊಂಡಿರ್ತಕ್ಕಂಥದ್ದು. ಅದರಿಂದ ಇದನ್ನು ಯಾವ ರೀತಿ ನಾವು ಇದಕ್ಕೆ ಪರಿಹಾರ ಕಂಡುಕೊಳ್ಬೇಕು ಅಂತ ಹೇಳಿದರೆ, ಇದು ಬರೀ ಸರ್ಕಾರ ಕೇಂದ್ರದ್ದು ಅಥವಾ ರಾಜ್ಯ ಸರ್ಕಾರದ ಮಾತ್ರ ಕೆಲಸ ಅಲ್ಲ, ಅಥವಾ ಕೇಂದ್ರದ ಪರಿಸರ ಇಲಾಖೆ ಅಥವಾ ರಾಜ್ಯದ ಅರಣ್ಯ ಇಲಾಖೆಯ ಕೆಲಸ ಮಾತ್ರ ಅಲ್ಲ. ನಾವು ಎಲ್ಲರೂ, ಅದು ಬರೀ ರೈತರು, ಶ್ರಮಜೀವಿಗಳು ಅಥವಾ ಅರಣ್ಯ ಪ್ರದೇಶದ ಸುತ್ತಮುತ್ತಲು ಇರ್ತಕ್ಕಂಥ ನಾಗರಿಕರು ಮಾತ್ರ ಅಲ್ಲ, ಸಮಾಜ ಇದ್ರ ಜೊತೆ ನಿಂತು ನಾವು ಒಂದಾಗಿ ಇದಕ್ಕೆ ಒಂದು ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೇಕು. ಅದರಲ್ಲಿ ನಿಮ್ಮಂಥ ಜವಾಬ್ದಾರಿತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಯಾರಿದ್ದೀರಿ, ನೀವು ಇದರ ಅರಿವಿಕೆಯನ್ನು ಇಟ್ಕೊಂಡು ಇದರ ವಿಚಾರದಲ್ಲಿ ಹೋರಾಟವನ್ನು, ಪರಿಸರವನ್ನು ಸಂರಕ್ಷಣೆ ಮಾಡ್ತಕ್ಕಂಥದ್ದು ಮತ್ತು ಸಂಘರ್ಷದಿಂದ ನಮಗೆ ಮುಕ್ತಿ ಸಿಗ್ತಕ್ಕಂಥ ನಿಟ್ಟಿನಲ್ಲಿ ಯಾರ್ಯಾರು ಸಂಘ ಸಂಸ್ಥೆಗಳೇ ಕೆಲಸ ಮಾಡ್ಬೋದು, ಸರ್ಕಾರವೇ ಕೆಲಸ ಮಾಡ್ಬೋದು, ಅವ್ರ ಜೊತೆ ಈಗ ಕೈ ಜೋಡಿಸಿ ಕೆಲಸ ಮಾಡಬೇಕು ಅಂತಂತಕ್ಕಂಥ ಒಂದು ಮನವಿಯನ್ನು ಕೂಡ ನಾನು ತಮಗೆ ಮಾಡ್ತೇನೆ. ಅತ್ಯಂತ ಶ್ರೀಮಂತ ವನ್ಯಜೀವಿ ಸಂಪತ್ತು ಇರ್ತಕ್ಕಂಥ ರಾಜ್ಯ. ಬರೀ ನಾನು ನಿಮಗೆ ಆನೆದು ಹುಲಿದು ಮಾಹಿತಿ ಕೊಟ್ಟೆ. ಕಾಡ್ಕೋಣಗಳ ವಿಚಾರ ಇಂಡಿಯನ್ ಗೌರ್ ಅಂತ ಹೇಳ್ತಾರೆ, ಅದನ್ನು ತಪ್ಪಾಗಿ ಬೈಸನ್ ಅಂತೆಲ್ಲ ಕರೀತಾರೆ. ಇಲ್ಲಿ ನಮ್ಮಲ್ಲಿ ಇರ್ತಕ್ಕಂಥದ್ದು ನಮ್ಮ ಸ್ಥಳೀಯ ಭಾಷೆಯಲ್ಲಿ ಕಾಟಿ ಅಂತ ಕರಿತೀವಿ, ಇಂಡಿಯನ್ ಗೌರ್ ಅಂತ ಹೇಳ್ತೀವಿ. ಅದು ನೋಡಿ, world's largest species of wild cattle ಅದು. ಅದು ನೀವು ಬೈಸನ್ಗೆ ಕಂಪೇರ್ ಮಾಡಿದರೆ ಅಥವಾ ಕೇಪ್ ಬಫೆಲೋಗೆ ಕಂಪೇರ್ ಮಾಡಿದರೆ, ವಾಟರ್ ಬಫೆಲೋಗೆ ಕಂಪೇರ್ ಮಾಡಿದರೆ, ಇದು ಅತ್ಯಂತ ಕ್ಯಾಟಲ್ ಸ್ಪೀಶೀಸಲ್ಲಿ ಅತ್ಯಂತ very very huge cattle species. ಯಾಕಂದರೆ ಅದರಲ್ಲಿ Male weighs around 1500 kilos up to 1500 kilogram, and the female weighs about 900 kilograms. ಪ್ರಪಂಚದಲ್ಲಿ ಬರೀ 22,500 ಮಾತ್ರ ಈಗ ಉಳಿದಿರುವಂಥದ್ದು. ಆ 22,500 ಇಡೀ ಪ್ರಪಂಚದಲ್ಲಿ ಉಳಿದಿರ್ತಕ್ಕಂಥದ್ದು. ಆ 22,500ರಲ್ಲಿ 21,500 ಬರೀ ನಮ್ಮಲ್ಲಿದೆ. ಈ ಮಾಹಿತಿ ನಮ್ಮ ಹತ್ರ ಇರಬೇಕು, ಅಷ್ಟು ಶ್ರೀಮಂತವಾಗಿದೆ. 21,500 ಬರೀ ನಮ್ಮಲ್ಲಿ ಅಂತೇಳಿದರೆ ನೀಲಗಿರೀಸ್ ಬಯೋಸ್ಫಿಯರಲ್ಲಿ ಇರ್ತಕ್ಕಂಥದ್ದು. ಬಾಕಿ ಒಂದು ಸ್ವಲ್ಪ ಮಧ್ಯಪ್ರದೇಶ ಮತ್ತು ಹೊರಗಡೆ ದೇಶಗಳು ಅಂದರೆ ಶ್ರೀಲಂಕಾ, ಮಲೇಷ್ಯಾ, ಅಲ್ಲಿ ಇಲ್ಲಿ ಸ್ವಲ್ಪ ಇರ್ತಕ್ಕಂಥ. ಸೌತ್ ಅಮೇರಿಕಾದಿಂದ ಅದನ್ನು ನೋಡೋಕ್ಕೆ ಇಲ್ಲಿ ಬರ್ತಾರೆ ವನ್ಯಜೀವಿ ಪ್ರವಾಸಿಗರು, ವನ್ಯಜೀವಿ ಪ್ರಿಯರಿದ್ದಾರಲ್ಲ, ನಾರ್ತ್ ಅಮೇರಿಕಾದಿಂದ ಬರ್ತಾರೆ. ಅದನ್ನು ಇಂಡಿಯನ್ ಗೌರ್ ಅಂತಕ್ಕಂಥದ್ದು ಅಷ್ಟು ಸುಂದರವಾಗಿದೆ ಅಂತ ಹೇಳ್ತಕ್ಕಂಥ. ಸೊ ಯಾಕೆ ಇದನ್ನೆಲ್ಲ ಹೇಳ್ತೇನೆ ಅಂತಂದರೆ, ಜಿಂಕೆ ನೋಡ್ತಾರೆ ಬಂದು, ಜಿಂಕೆ ನೋಡಿ ನಾಗರಹೊಳೆಗೆ ಉದಾಹರಣೆಗೆ ಬರ್ತಾರೆ. ಎಲ್ಲ ಜಿಂಕೆಗಳು ಒಂದೇ ರೀತಿ ಇದೆ ಅಂತ ಹೇಳ್ತಾರೆ. ಅಲ್ಲ, ಒಂದೊಂದು ಜಿಂಕೆಗೆ ಪ್ರಕೃತಿ ಎಷ್ಟು ಶಕ್ತಿ ಕೊಟ್ಟಿದೆ ಅಂತ ಹೇಳಿದರೆ, ಒಂದೊಂದು ಜಿಂಕೆ, ನಾವು ಹೋಗಿ ಒಂದು ಬಟ್ಟೆ ತಗೊಳಕ್ಕೆ ಹೋಗ್ತೀವಲ್ಲ, ಒಂದು ಬಟ್ಟೆ ತಗೊಳಕ್ಕೆ ಹೆಣ್ಮಕ್ಳು ಸೀರೆ ತಗೊಳಕ್ಕೆ ಹೋಗ್ತಾರಲ್ಲ, ಎಲ್ಲರೂ ಹೇಳ್ತಾರೆ ಯಾಕೆ ಇಷ್ಟೊಂದು ಸಮಯ ತಗೊಳ್ತಾರೆ ಅಂತ. ಯಾಕೆ ಇಷ್ಟೊಂದು ಸಮಯ ತಗೊಳ್ತಾರೆ ಅಂದರೆ, ಬುದ್ಧಿವಂತರಿದ್ದಾರೆ ಅವರು, ಪ್ರತಿಯೊಂದು ಆ ಸೀರೆ ಮೇಲೆ ಇರ್ತಕ್ಕಂಥ ಪ್ರತಿಯೊಂದು ಬೊಟ್ಟನ್ನು ಕೂಡ ಅವರು ಗಮನಿಸ್ತಾರೆ, ಅದಕ್ಕೆ ಸಮಯ ಹಿಡಿತದೆ. ಅದೇ ರೀತಿ ನಾವು ವನ್ಯಜೀವಿಯನ್ನು ಪ್ರೀತಿ ಮಾಡಬೇಕು ಅಂತ ಹೇಳಿದರೆ, ನೀವು 10 ಜಿಂಕೆಗಳನ್ನ ನೋಡಿದರೆ 10 ಜಿಂಕೆಗಳ ಮೇಲೆ ಇರೋ ಬೊಟ್ಟು ಕೂಡ ಬೇರೆ ಬೇರೆ ಇರ್ತದೆ. ಅದು ನಮ್ಮ ಬಯೋಮೆಟ್ರಿಕ್ಸ್ ಮಾಡ್ತಾರಲ್ಲ, ನಮ್ಮ ಹೆಬ್ಬೆಟ್ಟನ್ನು ಹಾಕ್ತಾರಲ್ಲ, ಒಬ್ಬೊಬ್ಬರು ಹೆಬ್ಬೆಟ್ಟು ಒಂದೊಂದು ಬೇರೆ ಬೇರೆ ಇರ್ತದಲ್ಲ, ಅದೇ ರೀತಿ ಒಂದೊಂದು ಜಿಂಕೆ ಮೇಲೆ ಇರ್ತಕ್ಕಂಥ ಇದು ಏನು ಆ ಬೊಟ್ಟು ಕೂಡ, ಗೆರೆ ಕೂಡ ಬೇರೆ ಬೇರೆ ಇರ್ತದೆ. ಎರಡು ಥರ ಇರ್ತಕ್ಕಂಥ ಬಹುಶಃ ಅವಳಿ ಜವಳಿ ಮಕ್ಕಳನ್ನ ನಾವು ನೋಡ್ಬೋದು, ಆದರೆ ಜಿಂಕೆ ನೋಡೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಸುಂದರವಾಗಿದೆ ಪ್ರಕೃತಿ. ಜಿಂಕೆಯಲ್ಲಿಯೂ ಕೂಡ ಬರೀ ಜಿಂಕೆ ನೋಡಿ ಅಂತ ಬರೋದು ಅಂತಲ್ಲ, ಅದರಲ್ಲೂ ಕೂಡ ಸ್ಪಾಟೆಡ್ ಡಿಯರ್ ಅಂತ ಹೇಳುವಂಥದ್ದು, ಸಾಂಬಾರ್ ಡಿಯರ್ ಅಂತ ಹೇಳುವಂಥದ್ದು, ಮೌಸ್ ಡಿಯರ್ ಅಂತ ಹೇಳುವಂಥದ್ದು, ಈ ಥರ ಹಲವಾರು ತಳಿಗಳು ಇರ್ತಕ್ಕಂಥದ್ದು. ಅದೇ ರೀತಿ ಹತ್ತು ಹಲವಾರು ಎಂಡೇಂಜರ್ಡ್ ಸ್ಪೀಶೀಸ್ ಏನಿದೆ, ಲೈಕ್ ಮಲಬಾರ್ ಸ್ಕ್ವಿರಲ್, ಅದೆಲ್ಲ ನಮ್ಮಲ್ಲಿ ಸಿಗ್ತಕ್ಕಂಥದ್ದು. ಅದನ್ನೆಲ್ಲ ಬರೀ ಅರಣ್ಯ ಇಲಾಖೆ ಮಾತ್ರ ಮಾಡ್ತಕ್ಕಂಥದ್ದಲ್ಲ, ಅದನ್ನೆಲ್ಲ ಸಂರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಹತ್ರ ಇದೆ. ಮತ್ತು ಸಂಘರ್ಷಕ್ಕೂ ಕೂಡ ನಾವು ಒಟ್ಟು ನಿಂತು ಕೆಲಸ ಮಾಡ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿ ಕೂಡ ಇದೆ. NSS ಕ್ಯಾಂಪ್ಗೆ ತಾವು ಬಂದಿದ್ದೀರಿ.
ಒಂದು ವಾರನ ಕ್ಯಾಂಪ್ ಇದು? ಎಷ್ಟು ದಿವಸ? 5 ದಿವಸ?
7 days, 7 days.
ಒಂದು ವಾರದ ಒಂದು ಶಿಬಿರಕ್ಕೆ ಬಂದಿದ್ದೀರಿ.
ನಮಸ್ಕಾರ, ನಾನು ವಿಪ್ರ ನೀಲಮ್ಮ, ಕಾವೇರಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕಿ. ಸೊ ಈ ವರ್ಷದ ಕಾವೇರಿ ಪದವಿ ಪೂರ್ವ ಕಾಲೇಜಿನ NSS ಘಟಕವನ್ನು ನಾವು ತೂಚಮಕೇರಿ ಗ್ರಾಮದ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆಸುತ್ತಿದ್ದೇವೆ. ನಿನ್ನೆ 13ರಂದು ಉದ್ಘಾಟನೆ ಕಾರ್ಯಕ್ರಮ ನಡೆದಿದ್ದು, ಇನ್ನು 7 ದಿನಗಳ ಕಾಲ ಈ ಶಿಬಿರ ನಡೆಯುತ್ತದೆ. ಇವತ್ತಿನಿಂದ ರೆಗ್ಯುಲರ್ ಆ್ಯಕ್ಟಿವಿಟೀಸ್ನ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಬೆಳಿಗ್ಗೆಯಿಂದ ಎಲ್ಲರೂ ಶ್ರಮದಾನ ಮತ್ತು ಮುಂದೆ ಇರುವಂತಹ ಕಲ್ಚರಲ್ ಆ್ಯಕ್ಟಿವಿಟೀಸ್ ಎಲ್ಲವನ್ನು ಮಕ್ಕಳು ಆ್ಯಕ್ಟಿವ್ ಆಗಿ ಪಾಲ್ಗೊಳ್ತಾ ಇದ್ದಾರೆ. ಎಲ್ಲರೂ ಬಂದು ಸಹಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜೀವಿತ. ಕಾವೇರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿಯಾದ ನಾನು NSS ವಿದ್ಯಾರ್ಥಿನಿಯಾಗಿರುವುದರಲ್ಲಿ ನನಗೆ ಹೆಮ್ಮೆ ಇದೆ. ದಿನಾಂಕ 13ರಿಂದ ನಡೆದ ಕ್ಯಾಂಪಿಗೆ ನಾನು ಬಂದಿರುವುದರಿಂದ ನನಗೆ ಹೆಮ್ಮೆ ಇದೆ. ಮೊನ್ನೆಯಿಂದ ನಡೆದ ಕ್ಯಾಂಪಿನಲ್ಲಿ ನಾವು ತುಂಬ ತುಂಬ ವಿಷಯಗಳನ್ನು ಕಲಿತಿದ್ದೇವೆ. ನಮಗೆ ಸಹಾಯವನ್ನು ನಮ್ಮನ್ನು ಪ್ರೋತ್ಸಾಹಿಸಲು ಬಂದಿರುವ NSS ಅಧಿಕಾರಿಗಳು, ನನ್ನ ನೆಚ್ಚಿನ ಉಪನ್ಯಾಸಕಿಯಾದ ಶ್ರೀಮತಿ ವಿಪ್ರ ನೀಲಮ್ಮ ಮೇಡಮ್ ಹಾಗೂ ಚೇತನ್ ಚಿನ್ನಪ್ಪ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಇವರು 7 ದಿನದ ಕ್ಯಾಂಪಿನಲ್ಲಿ ನಮ್ಮನ್ನು ಪ್ರೋತ್ಸಾಹಿಸುತ್ತಾ ಇರುತ್ತಾರೆ ಎಂದು ನಾನು ಭಾವಿಸಿದ್ದೇನೆ. ಜೀವನದಲ್ಲಿ NSSನಲ್ಲಿ ನಾನು ಸೇರಿರೋದ್ರಿಂದ ನಾನು ಉತ್ತಮವಾಗಿ ಒಳ್ಳೆಯ ಬುದ್ಧಿಯನ್ನು ಕಲಿಯುತ್ತೇನೆಂದು ನಾನು ಭಾವಿಸುತ್ತೇನೆ ಎಂದು ಹೇಳುತ್ತೇನೆ.
ಎಲ್ಲರಿಗೂ ಕೂಡ ನಮಸ್ಕಾರ. ಸೊ ನಾವು ಎಲ್ಲರೂ ಕೂಡ ಕಾವೇರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಾಗಿದ್ದೇವೆ. ಸೊ ನಾವು NSS ಅಂದರೆ ತುಂಬ ಏನೋ ಅಂತ ಅಂದ್ಕೊಂಡಿದ್ವಿ. ಸೊ ಬಟ್ NSS ಅಂದರೆ ನಾವು ನಮ್ಮ ಜೀವನದ ನಿಜವಾದಂತಹ ಒಂದು ದಾರಿನ ಕಲಿಯುವಂತಹ ಒಂದು ಮಾರ್ಗ ಈ NSS. So ಬಹಳಷ್ಟು ವಿದ್ಯಾರ್ಥಿಗಳು ನಾವು ಮನೇಲಾಗಿರುವಂಥದ್ದು, ಸೊ ತುಂಬ ಕೆಲಸ ಬರೋದಿಲ್ಲ. ಯಾವುದೇ ಒಂದು ಕೆಲಸಕ್ಕೆ ಹೋದರೂ ಕೂಡ ಅದು ವಿಫಲತೆ ಆಗುತ್ತೆ. ಸೊ ಬಟ್ ಈ NSS ಕ್ಯಾಂಪಿಗೆ ಬಂದಾಗ ನಾವು ಸ್ವಯಂ ಪ್ರೇರಿತವಾಗಿ ಮಾಡುವಂತಹ ಕೆಲಸ ಬಹಳ ಅದ್ಭುತವಾದಂತಹ, ಎಲ್ಲರೂ ಕೂಡ ಸಹಕರಿಸ್ತಾ ಇದ್ದಾರೆ. ಸೊ ಅದು ಅಲ್ಲದೆ ಈ ಊರು ಅಂತಂದರೆ ತುಂಬ ಬಹಳ ಅದ್ಭುತವಾದಂಥ ಒಂದು ಊರು, ಅಂದರೆ ಒಂದು ಪ್ರಕೃತಿಯಲ್ಲಿರುವಂತಹ ಊರಾಗಿದೆ. ಸೊ ನಾವು ಕೂಡ ಒಂದು ಸಿಟಿಯಿಂದ, ಅಂದರೆ ಗ್ರಾಮಗಳಿಂದ, ಸಿಟಿಯಿಂದ ಬಂದಿರುವಂತಹ ವಿದ್ಯಾರ್ಥಿಗಳಾಗಿರುವ ಕಾರಣ, ಸೊ ಈ ಹಳ್ಳಿಯಲ್ಲಿರುವಂತಹ ಒಂದು ವಾತಾವರಣ ಸ್ವಲ್ಪ ದಿನ ಒಂದೆರಡು ದಿನ ಅಡ್ಜಸ್ಟ್ ಆಗಿರಲಿಲ್ಲ. ಬಟ್ ಈಗ ನಮಗೆ ಈ ಹಳ್ಳಿಯಂತೂ ತುಂಬ ಇಷ್ಟ ಆಗ್ತಾ ಇದೆ. ಮತ್ತು ಸ್ಪೆಷಲಾಗಿ ಹೇಳಬೇಕು ಅಂತಂದರೆ ಇಲ್ಲಿನ ಜನರ, ಗ್ರಾಮಸ್ಥರ ಒಂದು ಪ್ರೋತ್ಸಾಹ ಮತ್ತು ಸಹಕಾರ, ಅವ್ರು ಮಾಡ್ತಾ ಇರುವಂತಹ ಅಂದರೆ ಅವ್ರು ಕೊಡ್ತಾ ಇರುವಂತಹ ಒಂದು ಪ್ರೋತ್ಸಾಹನ, ಫುಡ್ ಆಗಿರುವಂಥದ್ದು ಅಥವಾ ಯಾವುದೇ ಒಂದು ಪರೋಕ್ಷವಾಗಿ ಅಥವಾ ಮಾಡುವಂತಹ ಸಹಾಯ ಕೂಡ ಬಹಳಷ್ಟು ಇದೆ. ಸೊ ನಮಗೆ ಈ ಗ್ರಾಮ ಬಿಟ್ಟು ಹೋಗೋದು ತುಂಬ ಕಷ್ಟ ಆಗ್ತಾ ಇದೆ ಅಂತ ಅನಿಸ್ಬಹುದು. ಸೊ ಧನ್ಯವಾದಗಳು.
ನಾನು ಈ ಶಿಬಿರದ ಅಧಿಕಾರಿಯಾಗಿ ನಾನು ಈ ಗ್ರಾಮದವರಿಗೆ ಒಂದು ಹೃದಯಪೂರ್ವಕ ಧನ್ಯವಾದವನ್ನು ಸಲ್ಲಿಸ್ತೇನೆ. ಯಾಕಂದರೆ ಈ ಗ್ರಾಮದಲ್ಲಿರುವಂತಹ ಪ್ರತಿಯೊಬ್ಬರೂ ಸಹ ಊಟವಾಗಲಿ ಅಥವಾ ಇರೋದಕ್ಕೆ ವ್ಯವಸ್ಥೆ ಆಗಲಿ, ಏನೇ ಬೇಕಿದ್ರೂ ಎಲ್ಲರೂ ಬಂದು ನಮಗೆ ಸಹಾಯವನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಅವರಿಗೆ ಚಿರಋಣಿಯಾಗಿರ್ತೀನಿ. ತೂಚಮಕೇರಿ ಗ್ರಾಮದಲ್ಲಿ ನಾನು ಇಲ್ಲಿ ಗ್ರಾಮದವಳು ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ. Thank you ತೂಚಮಕೇರಿ ಅವರೇ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚೇತನ್ ಚಿನ್ನಪ್ಪ ಅಂತ. ನಾನು ಅಷ್ಟೇ NSS ಅಧಿಕಾರಿ. ಸೊ ನಾವು ಈಗ ಈ ಒಂದು ಕ್ಯಾಂಪ್ ನವೆಂಬರ್ 13ರಿಂದ 19ರವರೆಗೆ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಸೊ ಇದೊಂದು ಕ್ಯಾಂಪ್ ಒಳ್ಳೆಯ ರೀತಿಯಲ್ಲಿ ಆಗ್ತಾ ಇದೆ. ಸುಮಾರು 47 ವಿದ್ಯಾರ್ಥಿಗಳು, ಶಿಬಿರಾರ್ಥಿಗಳು ಈ ಕ್ಯಾಂಪ್ನಲ್ಲಿ ಇದ್ದಾರೆ. ಡೈಲಿ ಒಂದೊಂದು ಆ್ಯಕ್ಟಿವಿಟೀಸ್ ಆಗ್ತಾ ಇದೆ. ಮಧ್ಯಾಹ್ನದ ಮೇಲೆ ವಿಶೇಷ ವ್ಯಕ್ತಿಗಳಿಂದ ಒಂದು ಮಾರ್ಗ, ಲೈಕ್ ಕೆರಿಯರ್ ಗೈಡೆನ್ಸ್ ಥರ ಮಾಡ್ತಾ ಇದ್ದೀವಿ. ಸೊ ಇದರಿಂದ ಮಕ್ಕಳು, ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ. ಹೆಚ್ಚಿನ ಮಕ್ಕಳು ಸಿಟಿ ಮಕ್ಕಳಾದ ಕಾರಣ ಅವರೀಗ ಇಲ್ಲಿ ಗ್ರಾಮಕ್ಕೆ ಬಂದು ಅವರು ಡೈಲಿ ಆ್ಯಕ್ಟಿವಿಟೀಸ್ ಕಲಿತಾ ಇದ್ದಾರೆ. ಸೊ ಕಾಡನ್ನು ಅವರು ಹತ್ತಿರದಿಂದ ಅವರು ನೋಡ್ತಾ ಇದ್ದಾರೆ. ಬರೀ ಪಾಠ ಅಂದರೆ ಬರೀ ಕ್ಲಾಸ್ ರೂಮ್ಸ್ ಟೀಚಿಂಗ್ ಆಗ್ತಾಯಿತ್ತು. ಸೊ ಇದು ಬಂದು ಒಂದು ಗ್ರೌಂಡ್ ವರ್ಕ್, ರಿಯಾಲಿಟಿ ಆಗಿ ಲೈಫ್ ಹೇಗಿದೆ, ಅವರು ಹೇಗೆ ವಿಷಯವನ್ನು ಕಲಿಬೋದು ಮತ್ತು ಒಗ್ಗಟ್ಟಿನಲ್ಲಿ, ಯೂನಿಟಿಯಲ್ಲಿ ಹೇಗೆ ಬಾಳ್ಬೋದು, ಅದೆಲ್ಲ ಈ NSS ಇಂದ ಕಲಿಬೋದು. ಇದೊಂದು ಉತ್ತಮ ವೇದಿಕೆಯಾಗಿದೆ. ಧನ್ಯವಾದಗಳು.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.